ಸರ್, ಮಾನಸಿಕ ರೋಗಗಳು ಎಂದರೇನು ಸರ್?
ಈಗ ಮನಸ್ಸಿಗೆ ಸಂಬಂಧಪಟ್ಟಿರೋ ಕಾಯಿಲೆಗಳು. ಈಗ ಮನಸ್ಸು ಹೆಂಗಿರುತ್ತೆ? ಯಾವಾಗಲೂ ಉಲ್ಲಾಸವಾಗಿರಬೇಕು, ಕಾರ್ಯತತ್ಪರವಾಗಿರ್ಬೇಕು, ಏನೋ ಒಂದು ಕೆಲಸ ಮಾಡ್ತಿರ್ಬೇಕು, ಆಕ್ಟಿವ್ ಆಗಿರಬೇಕು, ಪ್ರೊಡಕ್ಟಿವ್ ಆಗಿರಬೇಕು, ಖುಷಿಯಾಗಿರ್ಬೇಕು. ಸೊ ಇದಿಲ್ಲ, ನಾನೇನು ನನ್ನ ಕೆಲಸಗಳನ್ನ ಕರೆಕ್ಟಾಗಿ ಮಾಡೋಕ್ಕಾಗ್ತಿಲ್ಲ, ಅಥವಾ ನಾನು ಇರೋ ರೀತಿ ಬೇರೆಯವ್ರ ಜೊತೆ ಬೇರೆಯವ್ರಿಗೆ ಕರೆಕ್ಟ್ ಅನ್ನಿಸ್ತಿಲ್ಲ. ಅರ್ಥ ಆಯ್ತಾ? ನನಗೆ ನಾನು ಚೆನ್ನಾಗಿದ್ದೀನಿ ಅನ್ನಿಸ್ತಿರುತ್ತೆ, ಬಟ್ ಬೇರೆಯವ್ರಿಗೆ ಅದಿಲ್ಲ, ಇವ್ನು ಚೆನ್ನಾಗಿಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಆ ಥರದ ಒಂದು ವ್ಯಕ್ತಿತ್ವ, ಓಡಾಟ, ಭಾವನೆಗಳು, ಅಥವಾ ನಾವು ನಡ್ಕೊಳ್ಳೋ ರೀತಿ ಇರ್ಬೋದು, ಇವನ್ನೆಲ್ಲ ನಾವೇನಂತೀವಿ, ಒಂದು ಮಾನಸಿಕ ರೋಗಗಳು ಅಂತ ಹೇಳ್ತೀವಿ. ಆ ಮಾನಸಿಕ ರೋಗಗಳು ಅಂತ ಯಾವಾಗ ಹೇಳ್ತೀವಿ ಅಂದ್ರೆ, ನೋಡಿ, ಎಲ್ರಿಗೂ ದುಃಖ ಆಗ್ತದೆ, ನನಗೂ ಯಾರು ದುಃಖ ಆಗುತ್ತೆ. ದುಃಖ ತುಂಬಾ ದಿನ ಇರಬಾರ್ದು. ದುಃಖನ ಮರ್ತೋಗ್ಬೇಕು ನಾವು. ಏನೋ ಆಗಿರೋ ದುಃಖನ ನಾವು ತುಂಬಾ ದಿನ ಇಟ್ಕೊಂಡು ಹೋದ್ರೆ, ಎಳ್ಕೊಂಡು ಹೋದ್ರೆ ಅದು ಏನಾಗುತ್ತೆ, ಖಿನ್ನತೆ ಅಂತ ಹೇಳ್ತೀವಿ. ಅದು ಮಾನಸಿಕ ಕಾಯಿಲೆ ಅದು. ಸೊ ನೀನ್ ಡೈಲಿ ಮಾಡೋ ರೊಟೀನ್ ಕೆಲಸಗಳಿಗೆ ನಿನಗೆ ಆಗುವಂತ ಒತ್ತಡ ಅವು ಇವು ತೊಂದರೆ ಕೊಡಬಾರ್ದು. ನಿನಗೇನ ಸುತ್ತಮುತ್ತ ಆಗ್ತಿರೋ ಒತ್ತಡಗಳು ಅವು ಇವು ನಿನಗೆ ಡೈಲಿ ಮಾಡೋ ಕೆಲಸಕ್ಕೆ ತೊಂದರೆ ಮಾಡ್ತಿದೆ ಅಂತ ಅಂದ್ರೆ ನಿನಗೇನೋ ಒಂದು ಸಮಸ್ಯೆ ಇರ್ಬೋದು ಮಾನಸಿಕವಾಗಿ, ಅಥವಾ ನಿನಗೆ ಕೌನ್ಸಿಲಿಂಗ್ ಬೇಕಾಗ್ಬೋದು, ಅಥವಾ ನಿನಗೆ ಯಾವ್ದಾದ್ರು ಮೆಡಿಕೇಶನ್ಸ್ ಬೇಕಾಗ್ಬೋದು ಅಂತ ಹೇಳ್ತೀವಿ.
ಮಾನಸಿಕ ಕಾಯಿಲೆಗಳು ಯಾವುವು ಸರ್?
ಈಗ ಮಾನಸಿಕ ಕಾಯಿಲೆಗಳಲ್ಲಿ ಮೊದಲನೇದು ಇರ್ಬೋದು ಖಿನ್ನತೆ, ಅಂದರೆ ಅವ್ನು ಡಿಪ್ರೆಷನ್, ಬೇಜಾರಾಗುತ್ತೆ, ಅವ್ನಿಗೇನು ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ನಮ್ಮನೇಲಿ ಅವ್ರು ತೀರ್ಕೊಂಡೋದ್ರು, ಇದಾಯಿತು ಅದಾಯಿತು, ಮನುಷ್ಯನ ಕಷ್ಟ ಬಂದ್ಬಿಡ್ತು ಅಂತ ಹೇಳೋದು ಒಂದು ಖಿನ್ನತೆ. ಖಿನ್ನತೆಗೆ ಕೆಲವೊಂದ್ಸತಿ ನಾವು ಮೆಡಿಕೇಶನ್ಸ್ ಕೊಡ್ತೀವಿ. ಸೆಲೆಬ್ರಿಟೀಸಲ್ಲೂ ಖಿನ್ನತೆ ಇರ್ತದೆ. ಸೆಲೆಬ್ರಿಟೀಸ್ ಬಂದ್ಬಿಟ್ಟು ನನಗೆ ಖಿನ್ನತೆ ಇದೆ ಅಂತಂದ್ರೆ ದೊಡ್ಡ ನ್ಯೂಸ್ ಆಗೋಗುತ್ತೆ. ಅದೇ ಯಾರೋ ಒಬ್ಬ ಬಡವ್ರ ಮನೆಯಲ್ಲಿ ಬಂದ್ಬಿಟ್ಟು ಇಲ್ಲ ಖಿನ್ನತೆ ನನಗಿದೆ, ನಂಗೆ ಡಿಪ್ರೆಷನ್ ಇದೆ ಅಂದರೆ ಅದೊಂದು ದೊಡ್ಡ ನ್ಯೂಸ್ ಅನ್ಸಲ್ಲ. ಫಾರ್ ಎಕ್ಸಾಂಪಲ್ ದೀಪಿಕಾ ಪಡುಕೋಣೆ ಬಂದ್ಬಿಟ್ಟು I am suffering from depression ಅಂದರೆ ಓ ಅಂತ ದೊಡ್ಡ ನ್ಯೂಸ್ ಅನ್ಸುತ್ತೆ. ಸೊ ಖಿನ್ನತೆ ಜನರಲ್ ಆಗಿ ನಾವೇನು ಹೇಳ್ತೀವಿ, 30% ಆಫ್ ಪಬ್ಲಿಕಲ್ಲಿ ಖಿನ್ನತೆ ಇದೆ ಅಂತ ಹೇಳ್ತೀವಿ. ಸೊ ಅದೇನೋ ಏನೋ ಒಂದು ದುಃಖ, ಒಂಥರ ಏನೋ ಮಾಡೋಕ್ಕೆ ಇಂಟ್ರೆಸ್ಟ್ ಕಡಿಮೆ ಇರೋದು ಅಥವಾ ಆಕ್ಟಿವ್ನೆಸ್ ಇಲ್ಲದೆ ಇರೋದು ಖಿನ್ನತೆ ಇರ್ಬೋದು. ಎಕ್ಸೈಟ್ಮೆಂಟ್ ಅಂದರೆ ಅಟೆನ್ಷನ್ ಕೊಡದೇ ಇರೋದು, ಇದು ಮಕ್ಕಳಲ್ಲಿ ಇರ್ತದೆ. ಅವರಿಗೆ ಏನಾದರೂ ಒಂದ್ರ ಕಡೆ ಗಮನ ಕೊಡು, ಏಕಾಗ್ರತೆ ಮಾಡು ಅಂದರೆ ಮಾಡೋಕ್ಕಾಗಲ್ಲ, ಚಂಚಲತೆ ಇರ್ತದೆ. ಆ ಚಂಚಲತೆ ಹೆಂಗಂದ್ರೆ ಅವ್ರಿಗೇನು ಕಲೀಲಿಕ್ಕೆ ಬಿಡಲ್ಲ ಅವ್ರಿಗೆ ಆ ಕೆಲಸನ, ಅದನ್ನು ಅಟೆನ್ಷನ್ ಡೆಫಿಸಿಟ್ ಸಿಂಡ್ರೋಮ್ ಅಂತ ಹೇಳ್ತೀವಿ ನಾವು. ಸೊ ಇದಿರ್ಬೋದು, ವ್ಯಾಕುಲತೆ, ಸುಮ್ಮನೆ ದುಃಖ ಪಡೋದಿರ್ಬೋದು, ಅಥವಾ ಈ ಥರದ ಒಂದು ಕಾಯಿಲೆಗಳು, ಅಥವಾ ಸುಮ್ಮನೆ ಎಕ್ಸೈಟೆಡ್ ಆಗಿ ಪ್ರತಿಯೊಂದಕ್ಕೂ ಆವೇಶದಲ್ಲಿ ಖುಷಿ ಖುಷಿಯಾಗಿ ಮಾಡೋಕ್ಕೆ ಹೋಗೋದಕ್ಕೆ ಟ್ರೈ ಮಾಡೋದಿರ್ಬೋದು. ಅದರಿಂದ ಸುತ್ತಮುತ್ತದವ್ರಿಗೆ that may not be appropriate way ಅಂತ ಇರ್ಬೋದು. ಸೊ ಇವು ಅಂತ ಹೇಳ್ತೀವಿ. ಇವು ಮಾನಸಿಕ ಕಾಯಿಲೆಗಳು ಒಂದು ಭಾಗ ಆದರೆ, ಇನ್ನೊಂದು ಥರದ ಭಾಗಗಳಲ್ಲಿ ಏನು ಬರ್ತದೆ ಅಂತಂದರೆ ಅವರು ಹುಚ್ಚುಚ್ಚಾಗಿ ಆಡ್ತಾರೆ, ಸುಮ್ಮನೆ ಕಿರ್ಚಾಡ್ತಾರೆ, ಯಾರ ಜೊತೆನೂ ಮಾತಾಡ್ದಂಗೆ ಮಾತಾಡ್ತಾರೆ, ಇಲ್ಲ ಕತ್ತು ನಿಂಗೆ ಗಟ್ಟಿ ಹಿಡ್ಕೊಂತಾರೆ, ಈ ಥರದ್ದು. ಅವನ್ನ ನಾವೇನು ಹೇಳ್ಬೋದು, ಹುಚ್ಚಿನ ಸಿಜೋಫ್ರಿನಿಯಾ ಅಥವಾ ಸಿಜೋಫ್ರಿನಾಯ್ಡ್ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ. ಸೊ ಈ ಥರ ಮಾನಸಿಕ ಕಾಯಿಲೆಗಳಲ್ಲಿ ನಾವು ಒಂದು ನಿಜವಾದ ಹುಚ್ಚಿಗೆ ಸಂಬಂಧಪಟ್ಟಂಥ ಕಾಯಿಲೆಗಳಿರ್ಬೋದು, ಅಥವಾ ಖಿನ್ನತೆ ಅಥವಾ ಎಕ್ಸೈಟ್ ಆಗೋಂಥ ಕಾಯಿಲೆಗಳಿರ್ಬೋದು, ಈ ಥರ. ಸೊ ಮೆದುಳು ಬೇಸಿಕಲಿ ಮೆದುಳಿನಲ್ಲಿ ಸೆರೋಟೋನಿನ್ ಅಂತ ಇರುತ್ತೆ, ಅದು ಮನುಷ್ಯನಿಗೆ ಆನಂದ ಕೊಡ್ತದೆ. ಡೋಪಮಿನ್ ಅಂತ ಇರ್ತದೆ, ಅದು ಮನುಷ್ಯನಿಗೆ ತೃಪ್ತಿ ಕೊಡ್ತದೆ. ಸೊ ನ್ಯೂರೋ ಟ್ರಾನ್ಸ್ಮಿಟರ್ ಅಸಿಟೈಲ್ ಕೋಲೈನ್ ಇರುತ್ತೆ, ನಮ್ಮ ಕಲೀಲಿಕ್ಕೆ ಏಕಾಗ್ರತೆ ಕೊಡ್ತದೆ. ಸೊ ಈ ಬ್ರೈನ್ಗಳ ಒಂದು ನರ ಇನ್ನೊಂದು ನರಗಳು ಕನೆಕ್ಟ್ ಆಗೋ ರೀತಿ ಕನೆಕ್ಟ್ ಆಗ್ಬೇಕಾದ್ರೆ ಅವು ಬೆಸ್ಕೊಳ್ಳಲ್ಲ, ಅವುಗಳ ಮಧ್ಯೆ ಕೀಲಿದ್ದಂಗೆ ಜಾಯಿಂಟ್ ಇರುತ್ತೆ. ಈ ಜಾಯಿಂಟಲ್ಲಿ ಇವು ಏನಾದ್ರು ದ್ರವವನ್ನು ಒಸರುತ್ತವೆ. ಆ ದ್ರವ ಒಸರೋದು ಇನ್ನೊಂದು ನರದ ಮೇಲೆ ಯಾವ ಥರ ಪರಿಣಾಮ ಬೀರುತ್ತೆ ಅನ್ನೋದ್ರ ಮೇಲೆ ಅವನಿಗೆ ಡಿಪ್ರೆಷನ್ ಆಗುತ್ತಾ, ಎಕ್ಸೈಟ್ ಆಗ್ತಾನ, ತಣ್ಣಗಿರ್ತಾನ, ಅವ್ನು ರೆಸ್ಪಾಂಡ್ ಹೆಂಗ್ ಮಾಡ್ತಾನೆ, ಅವ್ನು ಸಡನ್ ಆಗಿ ಕೋಪ ಮಾಡ್ಕೊಂತಾನ. ಸೊ ಇವುಗಳು ಬಟ್ ಅವು ಏನಂದ್ರೆ ಅವು ಅವನ ದೈನಂದಿನ ಜೀವನಕ್ಕೆ ತೊಂದರೆ ಮಾಡ್ತವೆ. ಅವ್ನು ರೆಗ್ಯುಲರ್ ಆಗಿ ಅವನೇನು ಬದುಕ್ತಾ ಇರ್ತಾನೆ, ಅದು ತೊಂದರೆ ಆಗ್ತಿದೆ ಅಂದ್ರೆ ಅದನ್ನ ಮಾನಸಿಕ ಕಾಯಿಲೆಗಳು ಅಂತ ಹೇಳ್ತೀವಿ.
ಮಾನಸಿಕ ಕಾಯಿಲೆಗಳಿಗೆ ಚಿಕಿತ್ಸೆ ಏನು ಸರ್?
ಮಾನಸಿಕ ಕಾಯಿಲೆಗಳಿಗೆ ಸಾಧ್ಯವಾದಷ್ಟು ಫಸ್ಟ್ ಕೌನ್ಸಿಲಿಂಗ್ ಮಾಡಬೇಕು, ಮಾತಾಡಿಸ್ಬೇಕು ಅವನಿಗೆ. ಏನಿಲ್ಲ, ಏನು ಹೆದರ್ಕಂತಿದ್ಯಾ, ಗೀಳಿನ ಕಾಯಿಲೆ ಇರ್ತದೆ, ಅವನ ಅಕ್ಕಗ್ಲ ರಾತ್ರಿ ಮಲ್ಕೊಂತಾನೆ, ಮತ್ತೆ ಎದ್ದೋಡೋಗಿ ಬಾಗ್ಲಾಕಿಲ್ಲ ಬಾಗ್ಲಾಕಿಲ್ಲ ಅಂತ ಹೇಳೋರು, ಅಕ್ಕಗ್ಲ ಹೋಗಿ ಬಾಗ್ಲು ತೆಗಿತಿರ್ತಾರೆ. ಸೊ ಮಾನಸಿಕ ಕಾಯಿಲೆಗಳು ಸಮೇತ ಒಂದು ಹಂತಕ್ಕೆ ಒಂದು ವೀಕ್ನೆಸ್ ಅಷ್ಟೇ. ಒಂದು ಬ್ಯೂಟಿಫುಲ್ ಮೈಂಡ್ ಅಂತ ಪಿಕ್ಚರ್ ಇದೆ, ಅದರಲ್ಲಿ ಅವನು ಸಿಜೋಫ್ರಿನಿಯಾ, ಅವನಿಗೆ ಥರ್ಡ್ ಪರ್ಸನ್ ಹ್ಯಾಲುಸಿನೇಷನ್ ಇರುತ್ತೆ, ಅವನು ಮೂರನೇ ವ್ಯಕ್ತಿ ಕಾಣ್ತಿರ್ತಾನೆ, ಅವನ ಜೊತೆ ಮಾತಾಡ್ತಿರ್ತಾನೆ, ಅವ್ನು ಹೆಂಡತಿ ಬಿಟ್ಟು ಹೋಗ್ತಾರೆ, ಎಲ್ಲ ಬಿಟ್ಟು ಹೋಗ್ತಾರೆ, ಬಟ್ ಅವ್ನು ದೊಡ್ಡ ಸೈಂಟಿಸ್ಟ್ ಆಗ್ತಾನೆ. ಯಾಕಂದ್ರೆ ಅವನು ಅದನ್ನ ಕಾಯಿಲೆ ಜೊತೆ ಹೊಂದ್ಕೊಂಡು ಬದುಕಕ್ಕೆ ಶುರು ಮಾಡ್ತಾನೆ, ಮೆಡಿಕೇಶನ್ ಸ್ಟಾಪ್ ಮಾಡ್ತಾನೆ. ಸೊ ಈ ತರ. ಸೊ ಮಾನಸಿಕ ಕಾಯಿಲೆಗಳಿಗೆ ಮೊದಲನೇದಾಗಿ ನಾವು ಮಾತಾಡ್ತೀವಿ, ಅವ್ರ ಜೊತೆ ಸ್ಪಂದಿಸ್ತೀವಿ, ಅವ್ರಿಗಿರೋ ಕಷ್ಟ ಸುಖಗಳನ್ನ ಅರ್ಥಕೊಂಡು ಅವರಲ್ಲಿರೋ ಭ್ರಮೆನ ಬಿಡ್ಸಕ್ ಟ್ರೈ ಮಾಡ್ತೀವಿ. ಇಲ್ಲ ಇಲ್ಲ ಆ ಥರ ಏನಿಲ್ಲ, ಗೀಳು, ಅವ್ನು ಹಗ್ಗಗ್ಲ ಕೈ ಒರೆಸ್ಕೊಂತಿರ್ತಾನೆ, ಹಗ್ಗಗ್ಲ ಮಾಸ್ಕ್ ಹಾಕ್ಕಂತಿರ್ತಾನೆ, ಹಗ್ಗಗ್ಲ ಎದ್ದು ಡೋರ್ ಹಾಕಿದೆಯಲ್ಲ ಚೆಕ್ ಮಾಡ್ತಿರ್ತಾನೆ, ಗೀಳಿನ ಕಾಯಿಲೆ ಅದು. ಸೊ ಈ ಥರದ ಕಾಯಿಲೆಗಳಿಗೆ ಅವನಿಗೆ ಫಸ್ಟ್ ನಾವು ಆ ಥರ ಏನು ಇಲ್ಲ ಅಂತ ಕೌನ್ಸಿಲಿಂಗ್ ಮಾಡ್ತೀವಿ. ಆ ಕೌನ್ಸಿಲಿಂಗ್ ಅವ್ನಿಗೆ ಸಫಿಷಿಯೆಂಟ್ ಆಗಲಿಲ್ಲ ಅಂತಂದ್ರೆ ನಾವು ಮೆಡಿಕೇಶನ್ಸ್ ಕೊಟ್ಕೊಡ್ತೀವಿ. ಕೆಲವೊಂದ್ಸತಿ ನಾವು ಹುಚ್ಚು ಆ ಥರ ಅವಾಗ ಎಲೆಕ್ಟ್ರೋ ಕನ್ವಲ್ಸಿವ್ ಥೆರಪಿ ಅಂತ ಹೇಳ್ತೀವಿ, ಶಾಕ್ ಕೂಡ ಕೊಡಬೇಕಾಗ್ತದೆ, ಹುಚ್ಚಿನ ಕಾಯಿಲೆಗಳು ಅಂತ ಹೇಳ್ತೀವಿ ಆ ಥರ. ಸೊ ಇವನ್ನ ನಾವು ಮಾನಸಿಕ ಕಾಯಿಲೆಗಳಿಗೆ ಒಂದು ಮಾತ್ರೆಯ ಸಹಾಯ ಕೊಡ್ಬೋದು, ಕೌನ್ಸಿಲಿಂಗ್ನ ಸಹಾಯ ಕೊಡ್ಬೋದು, ಅಥವಾ ಎಲೆಕ್ಟ್ರೋ ಕನ್ವಲ್ಸಿವ್ ಥೆರಪಿ ಅಂತ ಕೊಡ್ಬೋದು.
ಮಾನಸಿಕ ಕಾಯಿಲೆಗಳು ಬರದಂತೆ ತಡೆಗಟ್ಟುವುದು ಹೇಗೆ ಸರ್?
ಮಾನಸಿಕ ಕಾಯಿಲೆಗಳು ಬರದಂತೆ ತಡೆಗಟ್ಟೋದಕ್ಕೆ ಭಾರಿ ಇಂಪಾರ್ಟೆಂಟ್. ಯಾಕಂದ್ರೆ ಮನುಷ್ಯ ಹುಟ್ಟಿದಂಗೆ ಅವನಿಗೆ ಮಾನಸಿಕ ಕಾಯಿಲೆ ಇರಲ್ಲ. ಮಗು ಏನೋ ಅಟೆನ್ಷನ್ ಡೆಫಿಸಿಟ್ ಇರ್ಬೋದು ಬಿಟ್ರೆ ಮಿಕ್ಕಿದಂತ ಏನು ಕಾಯಿಲೆಗಳಿರಲ್ಲ. ಸೊ ಬೇಸಿಕಲಿ ನಮ್ಮ ಮನೆಯ ಸುತ್ತಮುತ್ತ, ನಮ್ಮ ಮನೆಯಲ್ಲಿನ ವಾತಾವರಣ, ಅಪ್ಪ ಅಮ್ಮ ನಡೆದುಕೊಳ್ಳುವ ರೀತಿ, ತಾನು ಕೆಲಸದಲ್ಲಿ ಜನಗಳು ನಡೆದುಕೊಳ್ಳುವ ರೀತಿ, ಅವು ಬೇಸಿಕಲಿ ಮಕ್ಳು ಏನು ಮಾಡ್ತವೆ ಅಂದರೆ they learn by ನಮ್ಮನ್ನು ನೋಡಿ ಅವು ಕಲಿತವೆ. ನಾವು ಕೋಪ ಮಾಡ್ಕೊಂಡ್ರೆ ಅವು ಕೋಪ ಮಾಡ್ಕೊತವೆ, ನಾವು ಆ ಥರ. ಸೊ ನಮ್ಮ ಸುತ್ತಮುತ್ತ ವಾತಾವರಣ, ಕುಟುಂಬದಲ್ಲಿ ನಾವು ಶಾಂತಿಯಿಂದ ಸ್ಥಿರವಾಗಿರೋದ್ರಿಂದ ಮನಸ್ಥಿತಿನ ಬೆಳೆಸ್ಕೊಂಡ್ರೆ ಆಗ ಮಾನಸಿಕ ಕಾಯಿಲೆಗಳು, ಖಿನ್ನತೆ, ಮನುಷ್ಯಂಗೆ ಎಲ್ಲರಿಗೂ ಕಷ್ಟ ಬರ್ತವೆ. ಅದಕ್ಕೆ ವೇದಾಂತಗಳು ನಮಗೆ ಬೇಕಾಗ್ತದೆ. ಸ್ಪಿರಿಚುವಾಲಿಟಿ ಅರ್ಲಿ ಏಜಲ್ಲಿ ನಾವು ಸ್ಪಿರಿಚುವಲ್ ಎಜುಕೇಶನ್ ಕೊಟ್ಟಷ್ಟು ಅರ್ಲಿ ಏಜಿಂದಲೇ ನಾವು ಜೀವನದ ಒಂದು ವ್ಯಾಖ್ಯಾನವನ್ನು ಅವ್ರಿಗೆ ಉಪನಿಷತ್ತು ಅವು ಇವು ಹೇಳ್ಕೊಡೋದ್ರಿಂದ ಸೊ ಮಾನಸಿಕ ಕಾಯಿಲೆಗಳು ಜನಸಾಮಾನ್ಯರಿಗೆ ಅವ್ರು ಅಷ್ಟು ಎಫೆಕ್ಟ್ ಮಾಡಲ್ಲ, ಪ್ರೊಡಕ್ಟಿವಿಟಿಗೆ ತೊಂದರೆ ಕೊಡದೇ ಇರೋ ಥರ ನಾವು ಕಾಪಾಡ್ಕೋಬೋದು ಕಣಮ್ಮ.
Thank you sir.
Thank you.